ಸೊ ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ಇವತ್ತು ಬೆಳಗ್ಗೆ ಮತ್ತೊಮ್ಮೆ ಹುಲಿ ಅಟ್ಯಾಕ್ ಆಯಿತು. ಹುಲಿ ದಾಳಿಯಿಂದ ಶಿವಪ್ಪ ಅಂತ ಸುಮಾರು ಒಂದು 58 ವರ್ಷದ ವ್ಯಕ್ತಿ ಮೃತಪಡ್ತಾರೆ. ಸೊ ಇಮಿಡಿಯೇಟ್ ಕಾರ್ಯಾಚರಣೆ, ಯಾಕೆಂದರೆ ನೂಗು ವನ್ಯ ವ್ಯಾಪ್ತಿಯಲ್ಲಿ ನಮ್ಮ ಸಾಕಾನೆಗಳು ಕ್ಯಾಂಪನ್ನು ಮಾಡ್ಕೊಂಡು ಅಲ್ಲೇ ಇತ್ತು. ಈಗ ಏನಾಗಿದೆ ಅಂದರೆ ಸರಗೂರು ತಾಲೂಕಿನ ಒಂದು ಗುಡ್ಡೆ ಒಡ್ಲು ಅಂತ ಒಂದು ಪ್ರದೇಶ ಇದೆ, ಅಡ್ಗುಡ್ಲು ಅಂತ ಪ್ರದೇಶ ಅದು. ಅಲ್ಲಿ ಅಟ್ಯಾಕ್ ಆಗಿರೋದು. ಆ ಹುಲಿ ಎಳ್ಕೊಂಡೋಗಿ ಕೆಳಗಡೆ ಗುಂಡಿಗೆ ಹೋಗಿ ಅಲ್ಲಿ ಸಾಯಿಸಾಕುತ್ತೆ. ಆದ್ದರಿಂದಾಗಿ ಕಂಪ್ಲೀಟ್ ಗ್ರಾಮಸ್ಥರೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಸೊ ಹೀಗಾಗಿ ಒಂದು ನೂಗು ಕ್ಯಾಂಪ್ ಏನಿದೆ, ನೂಗು ಭಾಗದಲ್ಲಿ ಕ್ಯಾಂಪನ್ನು ಮಾಡಿರ್ತಾರೆ, ನೂಗು ವನ್ಯಜೀವಿ ಪ್ರದೇಶದಲ್ಲಿ ಕ್ಯಾಂಪ್ ಮಾಡಿರ್ತಾರೆ. ಸೊ ಅಲ್ಲಿ ಕ್ಯಾಂಪಿಂದ ನಮ್ಮ ಸಾಕಾನೆಗಳು 5 ಆನೆಗಳು ಅಲ್ಲೇ ಇದ್ದಾವೆ. Bheema, ಮಹೇಂದ್ರ, ಶ್ರೀಕಂಠ, ಭಗೀರಥ, ಸೊ ಆಮೇಲೆ ಲಕ್ಷ್ಮಣ. ಸೊ ಇಷ್ಟು ಆನೆಗಳು ಈಗ ಅಲ್ಲಿಂದ ಒಂದು 10 ಕಿಲೋಮೀಟರ್ ದೂರ ಆಗುತ್ತೆ. ಏನಿದೆ ಒಂದು ಜೀವ ಬಲಿ ಪಡಿತಲ್ಲ, ಒಂದು ವ್ಯಕ್ತಿಯನ್ನು ಸಾಯಿಸ್ತಲ್ಲ ಹುಲಿ, ಆ ಒಂದು ಭಾಗದಲ್ಲಿ ಇವತ್ತು ಕಾರ್ಯಾಚರಣೆ ಹುಲಿಯನ್ನು ಹಿಡಿಬೇಕು ಅಂತ ಅಲ್ಲಿಗೆ ಹೋಗಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಇವತ್ತು ರಾತ್ರಿ ಒಳಗಡೆ ಏನಾದರೂ ಹುಲಿ ಕ್ಯಾಪ್ಚರ್ ಆಗುತ್ತಾ, ಸೈಟ್ ಆಗುತ್ತಾ, ಟ್ರ್ಯಾಕ್ ಮಾಡ್ತಾರಾ? ಡ್ರೋನ್ ಸಹಾಯದ ಮೂಲಕ ಕೂಡ ಟ್ರ್ಯಾಕನ್ನು ಮಾಡಬೇಕಾಗತ್ತೆ. ಸುಮ್ಮನೆ ಒಳಗಡೆ ಹೋಗೋಕ್ಕಾಗಲ್ಲ, ತುಂಬಾ ಕಷ್ಟ ಇದೆ ಹುಲಿ ಕಾರ್ಯಾಚರಣೆ. ನಾವು ನೀವು ಅಂದ್ಕೊಂಡಂಗೆ ಸುಲಭ ಅಲ್ಲ. ಆನೆ ಕಾರ್ಯಾಚರಣೆ ಹೇಗೋ ಮಾಡ್ತಾರೆ, ಕಾಡಾನೆ ಹೇಗೋ ಹಿಡಿತಾರೆ, ಆದರೆ ಹುಲಿ ಕಾರ್ಯಾಚರಣೆ ತುಂಬಾ ಟಫ್ ಇದೆ. ಸಾಕಷ್ಟು ಮೈಯೆಲ್ಲ ಕಣ್ಗಳಾಗಿರಬೇಕು. ಎಲ್ಲಿಂದ ಹುಲಿ ಬರುತ್ತೋ ಗೊತ್ತಾಗಲ್ಲ, ಎಲ್ಲಿ ಅಡವು ಕೂತ್ಕೊಂಡಿರುತ್ತೋ ಗೊತ್ತಾಗೋದಿಲ್ಲ, ಇಮಿಡಿಯೇಟ್ ಅಟ್ಯಾಕ್ ಮಾಡಿಬಿಡುತ್ತೆ. ಚಿರತೆ ಆದರೆ ಸ್ವಲ್ಪ ಶೈ ನೇಚರ್, ಅದು ಎದುರ್ಕೊಳ್ಳುತ್ತೆ, ಆದರೆ ಹುಲಿ ಆಗಲ್ಲ, ಇಮಿಡಿಯೇಟ್ ಅಟ್ಯಾಕ್ ಮಾಡಿಬಿಡುತ್ತೆ. ಸೊ ಹೀಗಾಗಿ ತುಂಬಾ ಕೇರ್ಫುಲ್ಲಿಂದ ಈ ಕಾರ್ಯಾಚರಣೆ ಮಾಡಬೇಕು. ಕಾರ್ಯಾಚರಣೆಯಲ್ಲಿ ತುಂಬಾ ಕಷ್ಟದಿಂದ ಎಲ್ಲ ಕೂಡ ಭಾಗಿಯಾಗ್ತಾರೆ. ಮತ್ತು ಈಗ ಬಂಡೀಪುರ ವ್ಯಾಪ್ತಿ ಕಂಪ್ಲೀಟ್ ಸಫಾರಿಯನ್ನು ಕೂಡ ಇವತ್ತಿಂದ ಬಂದ್ ಮಾಡಿದ್ದಾರೆ. ಸಫಾರಿ ಇರೋದಿಲ್ಲ. ಬೆಳಗ್ಗೆ ಸಂಜೆ ಏನು ಸಫಾರಿಗಳಿರೋದು ಎಲ್ಲವೂ ಕೂಡ ಕಂಪ್ಲೀಟ್ ಸ್ಟಾಪ್ ಆಗೋಯ್ತು. ಸಫಾರಿಯಿಂದ ಭಾಳಷ್ಟು ತೊಂದರೆಗಳು ಪ್ರಾಣಿಗೂ ಕೂಡ ಆಗ್ತಾ ಇರ್ಬೋದು. ಸೊ ಅದು ಪಾಪ ಅವಕ್ಕೆ ಹೇಳ್ಕೊಳಕ್ ಆಗೋದಿಲ್ಲ, ಅದಕ್ಕೆ ಮಾತು ಬಂದಿದ್ದು ಇಷ್ಟೊತ್ತಿಗೆ ಹೇಳ್ಬಿಡೋದು. ಹೀಗಾಗಿ ಇಷ್ಟೊಂದೆಲ್ಲ ನೋಡಿ ಆಗ್ತಾ ಇದೆ ಪ್ರತಿದಿನ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಹುಲಿ ಅಂತೂ ಹಾವಳಿ. ಆ ಹುಲಿಯ ಒಂದು ಕಾಡಿಂದ ಯಾಕೆ ಆಚೆ ಬರ್ತದೆ ಅದು ಅಧ್ಯಯನ ಮಾಡಬೇಕಾಗುತ್ತೆ. ಸೊ ನೋಡೋಣ ಇವತ್ತೇನಾದರೂ ಹುಲಿ ಹಿಡಿತಾರ ಅಂತ.
ಮತ್ತೊಂದು ಜೀವ ಬಲಿಯಾಗಿದೆ. ಸ್ವಾಮಿ ಅಂತ 58 ವರ್ಷ, ಸರಗೂರು ತಾಲೂಕಿನ ಹೆಗ್ಗಡ್ಲು ಅಂತ ಒಂದು ನೂಕು ವನ್ಯಜೀವಿ ಇದೆಯಲ್ಲ, ಅದರ ವ್ಯಾಪ್ತಿ, ಅರಣ್ಯ ವ್ಯಾಪ್ತಿಯಲ್ಲೇ ಬರುವಂತ ಒಂದು ಪ್ರದೇಶ. ಸೊ ಆ ಒಂದು ಭಾಗದಲ್ಲಿ ಸ್ವಾಮಿ ಅಂತ 58 ವರ್ಷದ ಒಬ್ಬರು ವ್ಯಕ್ತಿ ಹುಲಿ ದಾಳಿಗೆ ಇವತ್ತು ಬೆಳಗ್ಗೆ ಮೃತಪಟ್ಟಿದ್ದಾರೆ. ಸೊ ಎಂದಿನಂತೆ ತಮ್ಮೆಲ್ಲರಿಗೂ ಕೂಡ ಗೊತ್ತು, ಮೊನ್ನೆ ತಾನೇ ಒಂದು ಹುಲಿ ಹಿಡಿತಾರೆ, ಮತ್ತೆ ಕಾರ್ಯಾಚರಣೆ ಕುಮಿಕ್ ಕೂಡ ನಡೀತಾ ಇದೆ. ನೀವು ಹುಲಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾವ ಭಾಗದಿಂದ ಬರುತ್ತೆ ಅಂತ. ಹುಲಿ ಕಾರ್ಯಾಚರಣೆ ಅದಕ್ಕೆ ಹೇಳೋದು ತುಂಬಾನೇ ಕಷ್ಟ, ಹುಲಿ ಟ್ರ್ಯಾಕಿಂಗ್ ಕೂಡ ತುಂಬಾನೇ ಕಷ್ಟ.